ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸಕ್ಕೆ ಪ್ರಚಾರ ಮಾಡ್ತಾ ಯಾವ ಪ್ರಸ್ತಾವನೆ ಇಲ್ಲ ನಾವು ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ ಮುಸ್ಲಿಮ್ಸ್ಗೂ ಇಲ್ಲ ಯಾವುದು ಚರ್ಚೆ ಆಗಿಲ್ಲ ಎಲೆಕ್ಷನ್ ಟೈಮಲ್ಲಿ ಅಲ್ಲಿ ಕೆರಡನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಎಲ್ಲ ಬಿಜೆಪಿ ಕ್ರಿಯೇಟ್ ಮಾಡ್ತಾ ಆ ಆಮ್ ಅಥಾರಿಟಿಯಿಂದ ಹೇಳ್ತಾ ಇದೀನಿ ನಾನು ಯಾವುದೂ ಇಲ್ಲ ಎಲೆಕ್ಷನ್ ಸೋಲ್ತೀವಿ ಅಂತ ಅದೇನೋ ಬಟ್ಲ ಬಟ್ಲು ಬೆಳ್ಳಿ ಬಟ್ಲು ತಟ್ಟೆ ಮಂಜುನಾಥ ಸ್ವಾಮಿ ದೇವಸ್ಥಾನ ಅರ್ಶನ ಕುಂಕುಮ ದುಡ್ಡು ಹಂಚ್ಕೊಂಡು ಎಲೆಕ್ಷನ್ ಮಾಡ್ತಾ ಇದಾರೆ ಹೊರತು ಹಾ ಸೋಲ್ತೀವಿ ಅಂತ ಏನನ್ಬೇಕು ಬರೀ ಸುಳ್ಳು ಕಂತೇನೇ ಹೇಳ್ತಾ ಇದ್ದಾರೆ ಅವ್ರ ಮಾತಾಡೋದೆಲ್ಲ ಬರೀ ಸುಳ್ಳೆ ನೋಡ್ರಿ ಕುಮಾರಸ್ವಾಮಿದು ಅವ್ರದು ಪರ್ಸನಲ್ ಇದು ಅವರಿಬ್ರು ಗಣಸ್ಯ ಕಂಠಸ್ಯ ಇವ್ರದ್ದು ಒಳಗಡೆ ಏನ್ ಚಡ್ಡಿ ಏನಿದೆ ಅಂತ ನಾನು ನೋಡಿದ್ದೀನಿ ಅಂತ ಜಮೀನು ಹೇಳ್ತೇನೆ ಏನು ಅಂತ ನೋಡಿದೀನಿ ಅವ್ರು ಹೇಳ್ತಾರೆ ಅವ್ರವ್ರ ವಿಚಾರ ಏನ್ ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ ಕುಮಾರಸ್ವಾಮಿ ಮಾತಾಡ ಕೇಳಿ ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ಕೆ ಕೇಳಿ ಇಲ್ಲ ಇದು ರೇಸಿಸ್ಟ್ ಆಗಿ ಇದು ಹೇಳ್ದ ಅನ್ಬಿಟ್ಟು ಕಂಪ್ಲೇಂಟ್ ಕೂಡ ಕೇಳಿ ಡಿಫೆಂಡ್ ಅಲ್ಲ ಅವ್ರವ್ರ ವಿಚಾರ ನಾವು ಇಂಟರ್ಫಿಯರ್ ಆಗ ಸರಿ ಇಲ್ಲ ಸಾರ್ವಜನಿಕ ಬಿಜೆಪಿಯವರು ಬಿಜೆಪಿಯವರು ಅದನ್ನ ರಾಜಕಾರಣ ಮಾಡಕ್ ಕೊಟ್ಟವ್ರೆ ಏನೆಲ್ಲ ಟ್ವೀಟ್ ಪೌಂಟ್ ಎಲ್ಲ ಮಾಡವ್ರೆ ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ ಅವ್ರವ್ರ ಸ್ವಂತ ವಿಚಾರ ಇವ್ರವ್ ಡ್ರೈವರ್ ಕೆಲಸ ಮಾಡಿದ್ರು ಡ್ರೈವರ್ ಓನರ್ ಕೆಲಸ ಮಾಡಿದ್ನೋ ಏನದೆಲ್ಲ ಅವ್ರು ಬಿಟ್ಟಿದಂತ ವಿಚಾರ ಅವ್ರವ್ರ್ ಏನ ರೀ ಪರ್ಸನಲ್ ಇರ್ತಾರೆ ಈಗ ಗಳಸ್ಯ ಗಂಟಸ್ಯ ನಾನು ಕೆಲವ್ರನ್ನ ನಮ್ಮ ಹುಡುಗರು ಹೋಗೋರ ಬಾರೋ ಅಂತ ಹೇಳ್ತೀನಿ ನಾನು ನಾನು ಏನ್ ಈಗ ಕೆಲವರಿಗೆಲ್ಲ ನಾನು ಸಾಬ್ರೆ ಅಂತ ಕರಿತೀನಿ ನಮ್ಮ ಹುಡುಗರುಗಳಿಗೆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರು ಅಂತ ಕರಿತೇವೆ ಏ ಗೌಡ ಬಾರ ಇಲ್ಲಿ ಏನ್ ತಿನ್ನಿ ಏನೋ ಕೆಲವರು ಪ್ರೀತಿಯಿಂದ ಕೆಲವರು ಕರೀತಾರಪ್ಪ ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ ಆಗ್ತದಾ ಸೊ ಕುಮಾರಸ್ವಾಮಿ ಮೇಲೆ ಅವನ್ ಬಹಳ ಪ್ರೀತಿ ಅವ್ನು ಕುಳ್ಳ ಅಂತ ಕರದ ಅಂತ ಕರೀತಾನೆ ಅಂತ ಹೇಳ್ತಾರೆ ಇದನ್ ರಾಜಕಾರಣನಾ ಎಫೆಕ್ಟ್ ಯಾವ ಚನ್ನಪಟ್ಟಣದಲ್ಲೂ ಇಲ್ಲ ಎಲ್ಲೂ ಎಫೆಕ್ಟ್ ಇಲ್ಲ ರಾಜಕಾರಣ ಮಾಡಬೇಕು ಸೋಲ್ತೀನಿ ಅನ್ನೋದಕ್ಕೆ ಒಂದು ದೊಡ್ಡದಾಗ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ ಟ್ವೀಟ್ ಎಲ್ಲ ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದ್ಸರಿ ಬಂಡೀಪುರ ನೋಡಿ ನಾನು ಬಂಡೀಪುರಕ್ಕೆ ಅಲ್ಲಿ ಹೋಗಿ ನಮ್ಮ ಪ್ರತಿನಿಧಿಗಳು ನನ್ನ ಹತ್ರ ಮಾತಾಡಿದ್ದಾರೆ ನಾವು ಎರಡು ಸರ್ಕಾರಗಳನ್ನ ಕರೆಸಿ ಕೂತ್ಕೊಂಡು ಮಾತುಕತೆ ಮಾಡಿ ಇಬ್ಬರಿಗೂ ಅನುಕೂಲ ಯಾವ ರೀತಿ ಆಗ್ತದೆ ರಾಜ್ಯದ ಹಿತನೂ ಕಾಪಾಡಿಕೊಂಡು ಜನರ ಹಿತನೂ ಕಾಪಾಡಿಕೊಂಡು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದೀವಿ ನೀವು ಹಿಟ್ಲರ್ ಅನ್ನ ಸರಿಯಾದ ಸದ್ಯ ಒಳ್ಳೆ ಹಿಟ್ಲರ್ ಹೆಸರು ಕೊಡ್ತಾರಲ್ಲ ತಗೋದಿನ ಒಂದು ಬೋರ್ಡ್ ತಂದು ನನ್ನ ಮನೆ ಮುಂದೆ ಹಾಕಿ